ನಮಸ್ತೆ ಮಾತೆರೆಗ್ಲ. ನಮ ಇನಿ ಮೂಲು ಸೇಮಿಗೆದ ಅಡ್ಯೆನ್ ಸ್ಪೆಷಲ್ ಆದ್ ಮನ್ಪುಗ. ಅವ್ವೆ ನಮ್ಮ ಸೇಮೆದ ಅಡ್ಯೆ ಫ್ರೈಡ್ ವಿತ್ ಮಸಾಲ.
ಸುರುಕಾದ್ ಬನಲೆಗ್ ಎಣ್ಣೆ ಪಾಡ್ಲೆ. ಎಣ್ಣೆ ಕಾಯಿ ಬೊಕ್ಕ ಸಾಸಿಮಿ, ಮುಂಚಿ, ಉದ್ದಿನ ಬೇಳೆ ಪಾಡ್ದ್ ಪೋಪುಲೆ.
ಬೊಕ ಐಕ್ ಒಂತೆ ನೀರುಳ್ಳಿ ಪಾಡ್ದ್ ಪೋಪುಗ. ಒಂಜಿ ಮೂಜಿ ಚಮಚದಾತ್ ಸಕ್ಕರೆಲ ಪಾಡ್ಗ. ಕುಡ ಒಂತೆ ಪೋಪುಲೆ. ಬೊಕ ಐಕ್ ಪೆರೆಯಿನ ತಾರಾಯಿನ್ ಪಾಡ್ಗ.
ಬೊಕ ಐಕ್ ಒನ್ ಟು ತ್ರೀ ನೂಡಲ್ಸ್ ಮಸಾಲ ರುಚಿಕ್ ಬೋಡಾಯಿನಾತ್ ಪಾಡ್ಲೆ.
ಮಸಾಲ ಪಾಡ್ದ್ ಮಗುರ್ತು ಬೊಕ್ಕ ಸೇಮೆದ ಅಡ್ಯೆನ್ ಪಾಡ್ಲೆ. ಸರಿಟ್ ಮಿಕ್ಸ್ ಆಪುನಡೆ ಮುಟ್ಟ ಮಗುರ್ಪುಲೆ. ಆಡೆಗ್ ಸೇಮೆದ ಅಡ್ಯೆದ ಫ್ರೈಡ್ ವಿತ್ ಮಸಾಲ ರೆಡಿ.